ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ದಾರೆ, ಅಮ್ಮ ನೀವು ರಾಯರಿಗೆ ಭಕ್ತೆ, ನಾನು ಶ್ರೀಕೃಷ್ಣ ಪರಮಾತ್ಮರ ಭಕ್ತೆ ಆಗಬೇಕು, ಏನು ಮಾಡಬೇಕು ತಿಳಿಸ್ಕೊಡಿ ಅಂತ. ಆ ವಿಚಾರವಾಗಿ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ರಾಯರೊಳಗಡೆನೆ ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮ, ಆಂಜನೇಯ ಸ್ವಾಮಿ ಎಲ್ಲರೂ ಇರ್ತಾರೆ. ರಾಘವೇಂದ್ರ ಸ್ವಾಮಿಗಳು ಅವರೆಲ್ಲರದ ಧ್ಯಾನನ ಮಾಡ್ತಾ ಇರ್ತಾರೆ. ನಾವು ಯಾವಾಗ ರಾಯರನ್ನ ಮನಸ್ಸನ್ನ ಗೆಲ್ತೀವೋ, ರಾಯರಿಗೆ ಭಕ್ತರಾಗ್ತೀವೋ, ಆವಾಗ ತಾನಾಗೆ ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮ ಮತ್ತು ಆಂಜನೇಯ ಸ್ವಾಮಿ ಅನುಗ್ರಹ ಕೂಡ ನಮಗೆ ಸಿಗುತ್ತೆ. ಮೊದಲನೇದಾಗಿ ಗುರುಗಳ ಮನಸ್ಸನ್ನ ನಾವು ಗೆಲ್ಲಬೇಕು, ಗುರುಗಳು ತೋರಿಸೋ ದಾರಿಲಿ ನಡಿಬೇಕು. ಜೀವನದಲ್ಲಿ ಯಾರಿಲ್ಲ ಅಂದರೂ ನಡೆಯುತ್ತೆ, ಗುರು ಅನ್ನೋರು ಇರಲೇಬೇಕು. ಗುರುವಿನಿಂದ ಮಾತ್ರ ಸಾಧ್ಯ ನಮಗೆ ಭಗವಂತನ ದರ್ಶನ ಆಗೋದಕ್ಕೆ. ನಾನು ಮೊದಲು ಮೊದಲು ಪೂಜಿಸುವಾಗ ಶ್ರೀಕೃಷ್ಣ ಪರಮಾತ್ಮನಾಗಲಿ, ಆಂಜನೇಯ ಸ್ವಾಮಿ ಆಗಲಿ, ಶ್ರೀರಾಮ ದೇವರಾಗಲಿ ಯಾರಿಂದ ಕೂಡ ನನಗೆ ಆಶೀರ್ವಾದ ಸಿಗ್ತಿರ್ಲಿಲ್ಲ. ಯಾವಾಗ ರಾಯರ ಆಶೀರ್ವಾದ ನಾನು ಪಡ್ಕೊಂಡೆ, ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದೆ, ರಾಯರು ತೋರಿಸೋ ದಾರಿಲಿ ನಡೆಯೋದಕ್ಕೆ ಶುರು ಮಾಡಿದೆ, ಆವಾಗ ನನಗೆ ಶ್ರೀಕೃಷ್ಣ ಪರಮಾತ್ಮ, ಆಂಜನೇಯ ಸ್ವಾಮಿ, ಶ್ರೀರಾಮ ದೇವರಿಂದ ಕೂಡ ಇವತ್ತು ನನಗೆ ಆಶೀರ್ವಾದ ಸಿಕ್ತು. ಬೆಳಗ್ಗೆ ನಮ್ಮ ದೇವ್ರ ಮನೇಲಿರೋ ಎಲ್ಲ ದೇವ್ರ ಫೋಟೋಗಳಿಂದನೂ, ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಪ್ರತಿಯೊಂದು ಫೋಟೋಗಳಿಂದನೂ ನಾನು ಇವತ್ತು ಆಶೀರ್ವಾದನ ಪಡ್ಕೊಳ್ತಿದ್ದೀನಿ. ಪ್ರತಿನಿತ್ಯ ರಾಯರಿಂದನೂ ಕೂಡ ಆಶೀರ್ವಾದ ಪಡ್ಕೊಳ್ತಿದ್ದೀನಿ ಅಂದರೆ ನಾನು ರಾಯರಿಗೆ ಮಾಡ್ತಿರೋಂಥ ಸೇವೆಯಿಂದ, ಹಾಗೆ ಅಚಲವಾಗಿ ರಾಯರ ಪಾದನ ಹಿಡಿದಿರೋದ್ರಿಂದ ಮಾತ್ರ ಇದೆಲ್ಲ ಸಾಧ್ಯ ಆಗ್ತಿದೆ. ತುಂಬಾ ಸರಳವಾದ ಮಾರ್ಗ ಅಂದರೆ ನೀವು ಶ್ರೀಕೃಷ್ಣ ಪರಮಾತ್ಮನ ಪರಮ ಭಕ್ತರಾಗಬೇಕು, ಅವ್ರ ಅನುಗ್ರಹನ ಪಡ್ಕೋಬೇಕು, ಅವ್ರ ಆಶೀರ್ವಾದನ ನೀವು ಪಡ್ಕೋಬೇಕು ಅನ್ನೋದಾದರೆ ನೀವು ರಾಯರು ತೋರಿಸೋ ಮಾರ್ಗದಲ್ಲಿ ನಡಿಬೇಕು, ರಾಯರಿಗೆ ಪರಮ ಭಕ್ತರಾಗಬೇಕು. ಆವಾಗ ನಿಮಗೆ ಶ್ರೀಕೃಷ್ಣ ಪರಮಾತ್ಮ ಸ್ವಾಮಿಯ ದರ್ಶನ ಮತ್ತು ಅವರ ಅನುಗ್ರಹ, ಅವರ ಆಶೀರ್ವಾದ ಎಲ್ಲವೂ ಕೂಡ ಸಿಗುತ್ತೆ. ನಿಮ್ಮನೇಲಿ ಪುಟ್ಟದಾದ ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹ, ಮೂರ್ತಿ ಇಲ್ಲಾಂದರೆ ಒಂದು ಫೋಟೋನ ತಂದಿಟ್ಕೊಂಡು ಪ್ರತಿನಿತ್ಯ ದೇವ್ರ ಮುಂದೆ ದೀಪ ಹಚ್ಚಿ ಕೃಷ್ಣನ ಪಾದಕ್ಕೆ ಒಂದು ತುಳಸಿ ದಳ ಇಡಿ, ಇಲ್ಲ ಹೂವಿಟ್ಟು ಪೂಜಿಸ್ತಾ ಬನ್ನಿ. ಕೃಷ್ಣನ ನಾಮಸ್ಮರಣೆನ ಮಾಡಿ. ಕೂತಾಗ, ನಿಂತಾಗ, ನಿಮ್ಮ ಫ್ರೀ ಇದ್ದಾಗೆಲ್ಲ ಕೃಷ್ಣನ ನಾಮಸ್ಮರಣೆನ ಮಾಡಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳ್ಕೊಳ್ತಾ ಬನ್ನಿ. ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನ ಉಪದೇಶಗಳಿದೆಯಲ್ಲ ಭಗವದ್ಗೀತೆಯಲ್ಲಿ, ಅದನ್ನು ಓದೋ ಪ್ರಯತ್ನ ಪಡಿ. ಮೊದಲು ಮೊದಲು ನಿಮಗೆ ಓದಬೇಕು ಅಂತ ಅನ್ನಿಸ್ತೇ ಇದ್ರೂ ನೀವು ಯಾವಾಗ ಕೃಷ್ಣನಿಗೆ ಭಕ್ತರಾಗಬೇಕು ಅನ್ನೋ ಮನಸ್ಸಿದೆಯಲ್ಲ, ಆ ಮನಸ್ಸು ನಿಮ್ಮನ್ನ ಓದೋ ರೀತಿ ಮಾಡುತ್ತೆ. ಭಗವದ್ಗೀತೆ ಓದೋದ್ರಿಂದ ತುಂಬಾ ಉಪಯೋಗ ಇದೆ, ನೀವು ಓದೋ ಪ್ರಯತ್ನ ಮಾಡಿ. ಈ ರೀತಿಯೆಲ್ಲ ಮಾಡೋದ್ರಿಂದ ಕೃಷ್ಣನಿಗೆ ನೀವು ಬೇಗ ಭಕ್ತರಾಗ್ತೀರ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ರಾಯರ ಅನುಗ್ರಹ, ರಾಯರ ಆಶೀರ್ವಾದನ ಪಡ್ಕೊಳ್ಳಿ. ರಾಯರ ಮನಸ್ಸನ್ನ ಗೆಲ್ಲೋ ಪ್ರಯತ್ನ ಮಾಡಿ. ಯಾಕಂದ್ರೆ ರಾಯರೊಳಗಡೆನೆ ಎಲ್ಲ ದೇವಾನ್ ದೇವತೆಗಳು ಇರ್ತಾರೆ. ಈಗ ರಾಯರು ರಚಿಸಿರುವ ಪರಿಮಳ ಗ್ರಂಥದಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ರಾಯರು ಎಲ್ಲಿ ಇರ್ತಾರೋ ಅಲ್ಲಿ ಆ ಪರಿಮಳ ಗ್ರಂಥನ ಇಟ್ಟು ಪೂಜೆ ಮಾಡ್ತಾರೆ. ನೀವು ಯಾವಾಗ ರಾಯರ ಮನಸ್ಸನ್ನ ಗೆಲ್ತೀರೋ ತನಗೆ ತಾನಾಗೆ ಪ್ರತಿಯೊಂದು ದೇವಾನ್ ದೇವತೆಗಳ ಅನುಗ್ರಹ ನಿಮಗೆ ಸಿಗುತ್ತೆ. ಮೊದಲು ಮನೇಲಿ ನಾನು ರಾಯರ ಫೋಟೋ ಮಾತ್ರ ಇಟ್ಟು ಪೂಜಿಸ್ತಿದೆ. ಇದು ರಾಯರ ಇಚ್ಛೆ ಅಂತ ಹೇಳ್ಬೋದು ಅಥವಾ ರಾಯರ ಅನುಗ್ರಹ ಅಂತ ಹೇಳ್ಬೋದು, ನನಗೆ ಗೊತ್ತಿಲ್ಲ. ಎಲ್ಲ ದೇವ್ರುಗಳನ್ನೂ ಪೂಜಿಸುವಂಥ ಒಂದು ಭಾಗ್ಯನ ರಾಯರು ನನಗೆ ತಂದುಕೊಟ್ರು. ನಾನು ಅಂದ್ಕೊಂಡೇ ಇರಲಿಲ್ಲ ಯಾವತ್ತೂ ಕೂಡ ಈ ಥರ ರಾಮನ ಫೋಟೋ ಇಟ್ಟು ಪೂಜಿಸ್ತೀನಿ, ಆಂಜನೇಯನ ಫೋಟೋ ಇಟ್ಟು ಪೂಜಿಸ್ತೀನಿ, ನನ್ನ ಮನೆ ದೇವರು ಅಮ್ಮನ ಫೋಟೋ ಇಟ್ಟು ಪೂಜಿಸ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಒಂದೊಂದಾಗಿ ಒಂದೊಂದಾಗಿ ರಾಯರ ಇಚ್ಛೆಯಂತೆ ಬಂದು ದೇವ್ರ ಮನೆಗೆ ಎಲ್ಲ ಫೋಟೋಗಳು ಸೇರಿಕೊಂಡು, ಪರಿಮಳ ಗ್ರಂಥ ಕೂಡ ನಮ್ಮ ಮನೇಲಿ ಇರಲಿಲ್ಲ. ಎಲ್ಲ ರಾಯರ ಇಚ್ಛೆ ಒಂದೊಂದಾಗಿ ಒಂದೊಂದಾಗಿ ಬಂದು ಇವತ್ತು ನಮ್ಮ ದೇವ್ರ ಮನೆನ ಸೇರಿಕೊಂಡಿದೆ. ನನಗಂತೂ ಮನೆಯ ಮಂತ್ರಾಲಯ ರೀತಿ ಯಾವಾಗಲೂ ಕಾಣಿಸುತ್ತೆ. ಯಾವ ಕ್ಷಣದಲ್ಲಿ ನಾನು ಬಂದರೂ ಕೂಡ ರಾಯರ ಹತ್ರ ಏನೇ ಮಾತಾಡಿದ್ರು, ನಾನು ಏನೇ ಹೇಳ್ಕೊಂಡ್ರು ಕೂಡ ನನಗೆ ಸ್ಪಂದನೆ ಅನ್ನೋದನ್ನು ರಾಯರು ಕೊಡ್ತಾರೆ. ನನ್ನ ವಿಡಿಯೋಗೆ ಒಬ್ಬರು ಇವತ್ತು ಮ್ಯಾಡ್ ಅಂತ ಕಮೆಂಟ್ ಮಾಡಿದರು. ನಾನು ಅವ್ರಿಗೆ ಹೇಳೋದಕ್ಕೆ ಇಷ್ಟೇ ಇಷ್ಟಪಡೋದು, ರಾಯರನ್ನ ನಂಬಿ ಯಾರೂ ಕೂಡ ಹಾಳಾಗಿಲ್ಲ. ನಾವು ಹುಚ್ಚರಾಗೆ ರಾಯರ ಪಾದ ಹಿಡ್ದಿದ್ದೀವಿ ಅಂತ ಅಂದರೆ ಖಂಡಿತ ನಮಗೆ ಹಿಡ್ದಿರೋಂಥ ಹುಚ್ಚನ್ನ ಬಿಡಿಸ್ತಾರೆ. ಅದು ಯಾವುದೇ ರೀತಿ ಆಗಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ನಮ್ಮಿಂದ ದೂರ ಮಾಡ್ತಾರೆ, ಒಳ್ಳೆ ದಾರಿನ ತೋರಿಸ್ತಾರೆ. ರಾಯರನ್ನ ನಂಬಿ ಯಾರೂ ಕೂಡ ಇಲ್ಲಿವರೆಗೂ ಕೆಟ್ಟಿಲ್ಲ. ನಾವು ಪುನರ್ಜನ್ಮನ ಪಡಿಬೇಕು ಬದುಕಿದ್ದು ಅಂತ ಅಂದರೆ ಸತ್ತೇ ಪುನರ್ಜನ್ಮನ ಪಡಿಬೇಕು. ಆದರೆ ರಾಯರ ಪಾದನ ಗಟ್ಟಿಯಾಗಿ ಹಿಡ್ಕೊಂಡ್ರೆ, ರಾಯರೇ ಎಲ್ಲವೂ ಅಂತ ಅಂದ್ಕೊಂಡ್ರೆ ನಾವು ಬದುಕಿದ್ದಾಗಲೇ ನಮಗೆ ಪುನರ್ಜನ್ಮನ ಕೊಟ್ಬಿಡ್ತಾರೆ. ರಾಯರಿಂದ ಮಾತ್ರ ಸಾಧ್ಯ ಪುನರ್ಜನ್ಮನ ಕೊಡೋದಕ್ಕೆ. ಆ ರೀತಿ ಒಂದು ಪುನರ್ಜನ್ಮನ ನನಗೆ ರಾಯರು ಕೊಟ್ಟಿದ್ದಾರೆ. ಯಾರೆಲ್ಲ ಹುಚ್ಚರು ಅಂತ ಅಂದ್ಕೊಳ್ತೀರೋ ರಾಯರನ್ನ ನಂಬಿದವರು ಯಾವತ್ತೂ ಕೂಡ ಹುಚ್ಚರಾಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹಣಕಾಸು ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಮನ್ಸಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆ ಇರ್ಬೋದು, ಎಂಥದ್ದೇ ಸಮಸ್ಯೆಗಳಿರಲಿ, ರಾಯರು ಎಲ್ಲ ಸಮಸ್ಯೆಗಳಿಂದ ನಮ್ಮನ್ನು ಹೊರಗಡೆ ಕರ್ಕೊಂಡು ಬಂದು ಮನುಷ್ಯರನ್ನಾಗಿ ಮಾಡ್ತಾರೆ. ಆ ಶಕ್ತಿ ರಾಯರಿಗೆ ಮಾತ್ರ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಾಮಹಿಮರು ರಾಯರು ಕಲ್ಪವೃಕ್ಷ ಕಾಮಧೇನು ಇದ್ದ ಹಾಗೆ ನನ್ನ ಪಾಲ್ಗಂತೂ ಇದು ಸತ್ಯ ಆಗಿದೆ. ನಾನು ಏನೇ ಕಷ್ಟ ಅಂತ ಹೋದ್ರೂ ಅದನ್ನು ನನ್ನಿಂದ ದೂರ ಮಾಡ್ತಾರೆ. ಕಷ್ಟಗಳೇ ಬರ್ದೇರ ಹಾಗೆ ಅವ್ರ ಮಡ್ಲಲ್ಲಿ ಇಟ್ಕೊಂಡು ನನ್ನನ್ನು ಸಲುತ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಾನೇನಾದರೂ ಇಷ್ಟ ಅಂತ ಅಂದಾಗ ಅದನ್ನು ಇಲ್ಲ ಅಂದ ಹಾಗೆ ಕೊಟ್ಟಿದ್ದಾರೆ. ತುಂಬ ಜನ ನಮಗೆ ಆಗ್ತಿಲ್ಲ ಒಳ್ಳೆಯದು ಅಂತ ಅಂದ್ಕೊಳ್ತೀರಾ, ನಿಧಾನ ಆಗ್ಬೋದು ಅಷ್ಟೇ. ಆದರೆ ನೀವು ಕೈ ಜೋಡಿಸಿ ಅವ್ರ ಮುಂದೆ ನಿಂತು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀರಾ ಅಂದರೆ ಖಂಡಿತ ಆ ಕಷ್ಟದಿಂದ ನಿಮ್ಮನ್ನ ಪಾರು ಮಾಡ್ತಾರೆ. ನಿಧಾನ ಆಗುತ್ತೆ, ಕಾಯಬೇಕಷ್ಟೆ. ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ಕೊಡ್ತಾರೆ. ಇಂಥ ಮಹಾಮಹಿಮರ ವರ್ಧಂತಿ ಬರ್ತಿದೆ ಮಾರ್ಚ್ ಆರನೇ ತಾರೀಕು. ಹಳೇ ವಿಡಿಯೋದಲ್ಲೇ ಹೇಳಿದ್ದೀನಿ, ಮತ್ತೊಂದು ವಿಡಿಯೋ ಕೂಡ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.